ಎಲ್ಲ ಗುರುಬಂಧುಗಳಿಗೆ, ಆಧ್ಯಾತ್ಮ ಬಂಧುಗಳಿಗೆ ಸ್ವರ್ಣಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾಡಿನಾದ್ಯಂತ ಗೌರಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಭಾದ್ರಪದ ಮಾಸದ ತೃತೀಯ ದಿನ ಆದ ಒಂದು ಹಸ್ತ ನಕ್ಷತ್ರ ಇರ್ತಕ್ಕಂಥ ದಿನವನ್ನ, ಆ ಹಸ್ತ ನಕ್ಷತ್ರ ಇರ್ತಕ್ಕಂತಹ ಮುಹೂರ್ತದಲ್ಲಿ ನಾವು SwarnGowriVrataವನ್ನ ಆಚರಣೆ ಮಾಡ್ತೇವೆ. ಹಸ್ತ ನಕ್ಷತ್ರ ಆ ಸ್ವಲ್ಪ ಕಾಲ, ಸ್ವಲ್ಪ ಮುಹೂರ್ತ ಇದ್ರೂ ಕೂಡ ಆ ಮುಹೂರ್ತದಲ್ಲೇ SwarnGowriVrataವನ್ನ ಆಚರಣೆ ಮಾಡಬೇಕು ಅನ್ನುವಂಥದ್ದು ಆ ಪುರಾಣಗಳು ಹೇಳುವಂಥದ್ದು. ಆ ಬಹುತೇಕರಿಗೆ ಗೌರಿ ಮೂರ್ತಿ ಚಿಕ್ಕದಾಗಿ ಇರುವಂಥದ್ದು, DeviGowri ಅರ್ಧ ದೇಹವನ್ನ ಯಾಕೆ ನಾವು ಪೂಜೆ ಮಾಡ್ತೇವೆ ಅನ್ನುವಂಥದ್ದು ಬಹುತೇಕರಿಗೆ ಗೊತ್ತೇ ಇಲ್ಲ. ಇನ್ನ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಇನ್ನ ಮುಂದೆ ಬರ್ತಕ್ಕಂಥ ಪೀಳಿಗೆ ಮಕ್ಕಳುಗಳಿಗೆ ಅದರ ಗಾಳಿಗಂಧವು ಗೊತ್ತಿರ್ಲಿಕ್ಕಿಲ್ಲ ಬಿಡಿ, ಅದು ಬೇರೆ ವಿಚಾರ. ಗೌರಿಯ ತಲೆಯನ್ನ ಮಾತ್ರ ಯಾಕೆ ನಾವು ಪೂಜೆ ಮಾಡ್ತೇವೆ ಅನ್ನೋದಕ್ಕೆ ಒಂದು ಪೌರಾಣಿಕ ಕತೆ ಇದೆ. ಆ ಕಥೆಯನ್ನ ನಾವು ತಿಳ್ಕೊಂಡು ಆ ಕತೆ ಆದ್ಮೇಲೆ ಯಾವ ರೀತಿ ಸರಳವಾಗಿ ಆಚರಣೆಯನ್ನ ಮಾಡಬೇಕು, ಯಾವ ರೀತಿ ಆಚರಣೆಯನ್ನ ಮಾಡಿದ್ರೆ ಅವಳು ನಮ್ಗೆ ಅನುಗ್ರಹ ಮಾಡ್ತಾಳೆ, ಅವಳು ಸಂತುಷ್ಟಳಾಗ್ತಾಳೆ ಅನ್ನುವಂಥದ್ದನ್ನ ಚುಟುಕಾಗಿ ತಿಳ್ಕೊಂಡು ಇವತ್ತಿನ ಸತ್ಸಂಗವನ್ನ ಮುಗಿಸೋಣ. ದಕ್ಷ ಪ್ರಜಾಪತಿ ಹಾಗೂ ಪ್ರಸೂತಿಯರ ಗರ್ಭದಲ್ಲಿ ಹದಿನಾರು ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಹದಿನಾರು ಹೆಣ್ಣು ಮಕ್ಕಳಲ್ಲಿ ಒಬ್ಬಳಾಗಿರ್ತಕ್ಕಂಥ ಸತೀದೇವಿಯನ್ನ ಪರಮೇಶ್ವರ ಮದುವೆ ಆಗ್ತಾನೆ. ಇದೊಂದು ಪ್ರೇಮ ಕತೆ. ಈ ಕತೆ ಬಹುತೇಕ ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ. ಈ ಮದುವೆಗೆ ಆ ದಕ್ಷ ಪ್ರಜಾಪತಿಗೆ ಇಷ್ಟ ಇರೋದಿಲ್ಲ. ಇದರಿಂದ ತನ್ನ ಅಳಿಯನಾಗಿರ್ತಕ್ಕಂಥ ಶಿವನನ್ನ ಅಪಮಾನ ಮಾಡಬೇಕು ಅಂತೇಳಿ ಒಂದು ದೊಡ್ಡದಾಗಿರ್ತಕ್ಕಂಥ ಮಹಾಯಾಗವನ್ನ ಮಾಡ್ತಾನೆ. ಆ ಯಾಗಕ್ಕೆ ಎಲ್ಲ ದೇವಾನುದೇವತೆಗಳನ್ನ ಆಹ್ವಾನ ಮಾಡಿರ್ತಾನೆ. ಆದರೆ ಶಿವ ಮತ್ತು ತನ್ನ ಮಗಳಾಗಿರ್ತಕ್ಕಂಥ ಸತೀದೇವಿಯನ್ನ ಆಹ್ವಾನವನ್ನ ಮಾಡೋದಿಲ್ಲ. ಯಾರು? ದಕ್ಷ ಪ್ರಜಾಪತಿ ಬ್ರಹ್ಮ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ತವರು ಮನೆ ಅಂದ್ರೆ ಎಲ್ಲಿಲ್ಲದೆ ಇರ್ತಕ್ಕಂಥ ಆಸೆ, ಎಲ್ಲಿಲ್ಲದೆ ಇರ್ತಕ್ಕಂಥ ಆನಂದ. ತವರು ಮನೆಗೆ ಹೋಗ್ಬೇಕು ಅಂದ್ರೆ ಅದೇನೋ ಒಂದ್ ರೀತಿ ಆನಂದ ಅವರಿಗೆ. ಅವರು ಕರೀಲಿ ಕರೀದೇ ಹೋಗ್ಲಿ, ಎಷ್ಟೋ ಹೆಣ್ಣು ಮಕ್ಕಳು ಆತುರಿತಾ ಇರ್ತಾರೆ. ಇಲ್ಲಿ ಕೂಡ ನಡೆದಿದ್ದು ಅದೇಯ. ಯಾವಾಗ ನಾರದ ಬಂದು ಸತೀದೇವಿಗೆ ಹೇಳ್ತಾನೆ, ತಾಯಿ ನಿಮ್ಮ ತವರು ಮನೆಯಲ್ಲಿ ದೊಡ್ಡದಾಗಿರ್ತಕ್ಕಂಥ ಯಾಗ ನಡೀತಾ ಇದೆ, ನೀವಿನ್ನೂ ಹೋಗ್ಲಿಲ್ವಾ, ಇನ್ನು ಇಲ್ಲೇ ಇದ್ದೀರಾ ಅಂತೇಳಿ ಆ ಸತೀದೇವಿಯ ಕಿವಿಯನ್ನ ಹಿಂಡುವಂತ ಕೆಲಸವನ್ನ ನಾರದ ಮಾಡಿದಾಗ ಸತೀದೇವಿಗೆ ಯಾವಾಗ ವಿಚಾರ ಗೊತ್ತಾಗುತ್ತೆ, ಆಗ ಶಿವನ ಜೊತೆಯಲ್ಲಿ ಜಗಳವನ್ನ ಮಾಡಿಕೊಂಡು ತಾಯಿ ಪಾರ್ವತಿ ತನ್ನ ತವರು ಮನೆಗೆ ಹೋಗ್ಲಿಕ್ಕೆ ತಯಾರಾಗಿ ದಕ್ಷ ಪ್ರಜಾಪತಿ ಏನು ಮಾಡ್ತಾ ಇದ್ರಲ್ಲ ಮಹಾಯಾಗವನ್ನ, ಆ ಯಾಗಕ್ಕೆ ತಂದೆಯ ಆಹ್ವಾನ ಇಲ್ಲದೇ ಇದ್ರು ಕೂಡ ಅಲ್ಲಿಗೆ ಬರ್ತಾಳೆ. ಕೊನೆಗೆ ತಂದೆಯಿಂದ ಅವಮಾನ ಅವಮಾನಿತಳಾಗ್ತಾಳೆ. ಯಾಗದಲ್ಲಿ ಶಿವನಿಗೆ ಯಜ್ಞದ ಅವಿಸ್ಸನ್ನ ಕೊಡದೇ ಇರ್ತಕ್ಕಂತಹ ತಂದೆಯನ್ನ ಪ್ರಶ್ನೆ ಮಾಡ್ತಾಳೆ ಸತೀದೇವಿ. ಆಗ ಕಪಾಲವಾಸಿಯಾಗಿರ್ತಕ್ಕಂಥ ಸ್ಮಶಾನವಾಸಿಯಾಗಿರ್ತಕ್ಕಂಥ ಶಿವನಿಗೆ ಮಂಗಳಕರವಾಗಿರ್ತಕ್ಕಂಥ ಯಜ್ಞದಲ್ಲಿ ಭಾಗ ಇಲ್ಲ ಅಂತೇಳಿ ದಕ್ಷ ಉತ್ತರವನ್ನ ಕೊಡ್ತಾನೆ. ದಕ್ಷ ನೀಡಿದ ಉತ್ತರದಿಂದ ನೊಂದಂತಹ ಸತೀದೇವಿ ತನ್ನ ಗಂಡನಿಗೆ ಬೆಲೆ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ನಾನು ಬರಬಾರ್ದಾಗಿತ್ತು, ಗಂಡನ ಮಾತನ್ನ ಮೀರಿ ನಾನು ಬಂದೆ, ಇನ್ನ ಯಾವ ಮುಖವನ್ನ ಇಟ್ಕೊಂಡು ನಾನು ಮತ್ತೆ ನನ್ನ ಗಂಡನಿಗೆ ನನ್ನ ಮುಖವನ್ನ ತೋರಿಸ್ಲಿ ಅಂತೇಳಿ ಅತ್ಯಂತ ಕ್ರೋಧಿತಳಾದಂತಹ, ಅತ್ಯಂತ ಮನಸ್ಸನ್ನ ನೊಂದಂತಹ ದೇವಿ ಸತೀದೇವಿ ಅಲ್ಲಿ ಉರಿತಾ ಇರ್ತಕ್ಕಂತ ಆ ಯಜ್ಞಕುಂಡಕ್ಕೆ ಹಾರ್ತಾಳೆ. ಯಜ್ಞಕುಂಡಕ್ಕೆ ಹಾರಿದಾಗ ಅಗ್ನಿದೇವನಿಗೆ ಭಯ ಆಗುತ್ತೆ. ಯಾಕಂದ್ರೆ ಗಂಡ ರುದ್ರದೇವ, ಇವಳು ಶಕ್ತಿಯ ಸ್ವರೂಪ, ಜಗನ್ಮಾತೆಯನ್ನ ನಾನು ದಹಿಸುವುದಾದ್ರೂ ಹೆಂಗೆ, ಜಗನ್ಮಾತೆಯನ್ನ ನಾನು ಸುಡೋದಾದ್ರೂ ಹೆಂಗೆ ಅಂತೇಳಿ ಬೆದರುತ್ತಾನೆ ಅಗ್ನಿದೇವ. ಆಗ ಅಗ್ನಿಗೆ ಹೇಳ್ತಾಳೆ ದೇವಿ, ಅಗ್ನಿ ನೀನ್ ಎದುರುಬೇಡ, ನೀನು ಸ್ವಲ್ಪ ಕಾಲ ನನ್ನನ್ನ ಮರೆ ಮಾಡು ಸಾಕು, ನೀನ್ ನನ್ನನ್ನ ದಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತು, ಆದ್ರೆ ಸ್ವಲ್ಪ ಕಾಲ ನನ್ನನ್ನ ಮರೆ ಮಾಡು ಅಂತೇಳಿ ಅಗ್ನಿಗೆ ಹೇಳ್ತಾಳೆ. ಅಗ್ನಿ ಏನ್ ಮಾಡ್ತಾನೆ, ಆಕೆಯ ದೇಹವನ್ನ ಪರಶಿವ ಏನಿದ್ದ ಕೈಲಾಸದಲ್ಲಿ, ಆ ಕೈಲಾಸದಲ್ಲಿ ಇರ್ತಕ್ಕಂತ ಪರಶಿವನ ಹತ್ರಕ್ಕೆ ಕೊಂಡೋಗಿ ಕೊಡ್ತಾನೆ ಆಕೆಯ ದೇಹವನ್ನ. ಏನು ಬೆಂಕಿಗೆ ಬಿದ್ದಿದ್ದಲ್ಲ, ಬೆಂಕಿಗೆ ಬಿದ್ದಿರ್ತಕ್ಕಂತ ದೇಹವನ್ನ ಪರಶಿವನಿಗೆ ಕೊಡ್ತಾನೆ. ಶಿವ ಮೊದಲೇ ನಿರಾಕಾರಿ, ಅವನಿಗೆ ಆಕಾರ ಇಲ್ಲ. ಅವನಿಗೆ ಆಕಾರ ಬಂದದ್ದು ಯಾವಾಗ ಅಂದ್ರೆ ಶಕ್ತಿ ಜೊತೆಗೆ ಬಂದಾಗ ಅವನ ಆಕಾರ ಬಂತು. ಅವನು ಚೈತನ್ಯ ರೂಪದಲ್ಲಿದ್ದ, ಅವನಿಗೆ ಆಕಾರ ಬಂದಿದ್ದು, ಅವನಿಗೆ ಪರಿಪೂರ್ಣತೆ ಬಂದಿದ್ದು ಶಕ್ತಿ ಅವನ ಜೊತೆಗೆ ಸೇರಿದ ಮೇಲೆ. ಹಂಗಾಗಿ ಜಗನ್ಮಾತೆಯನ್ನೇ ಸರ್ವಸ್ವ ಅಂದ್ಕೊಂಡಿರ್ತಕ್ಕಂಥ ಶಿವ ಅವಳ ಆ ಅಗ್ನಿಗೆ ಅವಳು ಆ ನೆಗೆದು ದೇಹವನ್ನ ಕಳ್ಕೊಂಡಿರ್ತಕ್ಕಂಥ ವಿಚಾರವನ್ನ ತಿಳ್ಕೊಂಡು ವಿಲವಿಲನೆ ಒದ್ದಾಡ್ತಾನೆ, ಅತ್ಯಂತ ಕ್ರೋಧಿತನಾಗ್ತಾನೆ, ರುದ್ರನಾಗ್ತಾನೆ, ವೀರಭದ್ರನಾಗ್ತಾನೆ. ಹುಚ್ಚನಂತೆ ಅವಳ ದೇಹವನ್ನ ಹೊತ್ಕೊಂಡು ಎಲ್ಲೆಡೆ ಸಂಚಾರ ಮಾಡ್ತಾನೆ, ಬಡ್ಕೋತಾನೆ, ಅಳ್ತಾನೆ, ಕಿರ್ಚ್ತಾನೆ, ಒದ್ದಾಡ್ತಾನೆ. ಇದರಿಂದ ಸೃಷ್ಟಿ, ಸ್ಥಿತಿ ಮತ್ತು ಲಯ ಕಾರ್ಯಗಳಲ್ಲಿ ವ್ಯತ್ಯಾಸ ಆಗತ್ತೆ. ಸೃಷ್ಟಿಯನ್ನ ಮಾಡ್ತಕ್ಕವನು ಬ್ರಹ್ಮ, ಸ್ಥಿತಿಯನ್ನ ಪಾಲನೆ ಮಾಡ್ತಕ್ಕಂಥವನು, ನಮ್ಮೆಲ್ಲರ ಪಾಲನೆ ಪೋಷಣೆ ಮಾಡ್ತಕ್ಕವನು ವಿಷ್ಣು, ಆದ್ರೆ ಕೊನೆಗೆ ಲಯ ಮಾಡ್ತಕ್ಕಂಥವನು ಶಿವನೇ ಆಗಿರೋದ್ರಿಂದ ಲಯಕಾರ್ಯ ಅನ್ನುವಂಥದ್ದು ನಿಂತೋಗುತ್ತೆ, ಪ್ರಕೃತಿ ಆ ವ್ಯತ್ಯಾಸ ಆಗುತ್ತೆ, ಅಸ್ತವ್ಯಸ್ತ ಆಗುತ್ತೆ. ಹಾಗಾಗಿ ದೇವಾನುದೇವತೆಗಳೆಲ್ಲರೂ ಕೂಡ ಕೂಡಿ ಪರಮಾತ್ಮ ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಪರಮಾತ್ಮ, ಪ್ರಕೃತಿ ಕೆಲಸಗಳು ನಡೀತಾ ಇಲ್ಲ, ಅಸ್ತವ್ಯಸ್ತ ಆಗಿದೆ, ಹಾಗಾಗಿ ಇದಕ್ಕೆ ಏನಾದ್ರೂ ನೀವೇ ಪರಿಹಾರವನ್ನ ಸೂಚಿಸಬೇಕು ಅಂತ ಹೇಳಿದಾಗ ಮೊರೆಯನ್ನ ಕೇಳಿದಂತಹ ಪರಮಾತ್ಮ ತನ್ನ ಸುದರ್ಶನ ಚಕ್ರದಿಂದ ಸತೀ ದೇಹ ದೇವಿಯ ದೇಹವನ್ನ ಚೂರು ಚೂರು ಮಾಡಿ ಛಿದ್ರ ಛಿದ್ರ ಮಾಡ್ತಾನೆ. ದೇಹ ಇದ್ರೆ ತಾನೇ ಶಿವನಿಗೆ ಕಣ್ಣೀರು ಬರ್ತಕ್ಕಂಥದ್ದು, ಶಿವನಿಗೆ ದುಃಖ ಬರ್ತಕ್ಕಂಥದ್ದು. ದೇಹವೇ ಇಲ್ಲ ಅಂತಂದ್ರೆ, ಅವಳನ್ನ ನೋಡೋದೇ ಇಲ್ಲ ಅಂತಂದ್ರೆ ಅವಳಿಗೆ ಶಿವನಿಗೆ ನೆನಪೇ ಆಗೋದಿಲ್ಲ. ಹಾಗಾಗಿ ದುಃಖ ಕಡಿಮೆ ಆಗುತ್ತೆ, ಅವಳನ್ನ ಮರೀತಾನೆ ಅನ್ನುವಂತಹ ಕಾರಣಕ್ಕೆ ಪರಮಾತ್ಮ ನಾರಾಯಣ ಏನ್ ಮಾಡ್ತಾನೆ, ಆ ದೇಹವನ್ನ ಚೂರು ಚೂರು ಮಾಡ್ತಾನೆ. ಆಗ ಚೂರು ಚೂರಾದಾಗ ಆ ಸತೀದೇವಿಯ ದೇಹದ ಅಂಗಾಂಗಗಳು ಚೂರು ಚೂರಾಗಿ ಯಾವ ಯಾವ ಭಾಗಗಳಲ್ಲಿ ಬಿದ್ದುವೋ ಅವೇ ನೂರ ಎಂಟು ಶಕ್ತಿಪೀಠಗಳಾಗಿವೆ. ಇವತ್ತು ದೇಶದಾದ್ಯಂತ ಶಕ್ತಿಪೀಠಗಳಿದ್ದಾಗ ನಮ್ಮ ಕರ್ನಾಟಕದಲ್ಲೂ ಕೂಡ ಹಲವಾರು ಶಕ್ತಿಪೀಠ ಇದೆ. ರೇಣುಕಾ ಯಲ್ಲಮ್ಮನ ಪೀಠ ಇದೆ ಬೆಳಗಾವಿಯಲ್ಲಿ, ಇಲ್ಲಿ ಮೈಸೂರಿನಲ್ಲಿ ಚಾಮುಂಡೇಶ್ವರಿ ಪೀಠ, ನೂರ ಎಂಟು ಪೀಠಗಳಲ್ಲಿ ಅದು ಕೂಡ ಒಂದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ಸತ್ಸಂಗದಲ್ಲಿ, ಇನ್ನೊಂದು ವಿಡಿಯೋದಲ್ಲಿ ನೂರ ಎಂಟು ಪೀಠಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ. ಆ ನೂರ ಎಂಟು ಪೀಠಗಳಲ್ಲಿ ಒಂದು ಅಸ್ಸಾಂನ ಕಾಮಾಖ್ಯ ದೇವಾಲಯ ಅನ್ನುವಂಥದ್ದು. ಕಾಮಾಖ್ಯ ದೇವಾಲಯ ಇಲ್ಲಿ ದೇವಿಯ ಯೋನಿ ಬಿದ್ದಂತಹ ಸ್ಥಳ ಅಂತ ಅಲ್ಲಿ ಯೋನಿಗೆ ಪೂಜೆಯನ್ನ ಮಾಡ್ತಾರೆ. ಬಹಳ ವಿಶೇಷ ಅಂದ್ರೆ ಆಷಾಢ ಮಾಸದಲ್ಲ ಮೂರು ದಿನ ಆ ದೇವಿಯ ಯೋನಿಯಿಂದ ರಕ್ತಸ್ರಾವ ಆಗುತ್ತೆ, ರಕ್ತ ಹರಿಯುತ್ತಂತೆ. ಅದನ್ನ ತಾಯಿಯ ಋತುಕಾಲ ಅಂತ ಕರೀತಾರೆ. ಮೂರು ದಿನ ದೇವಸ್ಥಾನದ ಬಾಗ್ಲನ್ನ ಹಾಕಿರ್ತಾರೆ. ಅಲ್ಲಿ ಆ ಅದಾದ್ಮೇಲೆ ಹೋಗಿರ್ತಕ್ಕಂಥವ್ರಿಗೆ ಆ ಆ ರಕ್ತಸ್ರಾವ ಆಗಿರುತ್ತಲ್ಲ, ಅದನ್ನ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ ಅನ್ನುವಂಥದ್ದು. ಇದೊಂದು ಜೀವಂತ ಸಾಕ್ಷಿ ಅಂತ ಹೇಳಿದ್ರೆ ಆ, ತಪ್ಪಾಗ್ಲಿಕ್ಕಿಲ್ಲ. ಹಿಂಗೆ ಕೊನೆಗೆ ಸತೀದೇವಿಯ ದೇಹ ನೂರ ಎಂಟು ಚೂರುಗಳಾಗಿ ಆ ಎಲ್ಲ ಹೋಗಿ ನ ಕೊನೆಗೆ ಉಳ್ಕೊಂಡದ್ದು ಕೇವಲ ಆಕೆಯ ತಲೆ ಮಾತ್ರ, ಆಕೆಯ ತಲೆ ಭಾಗ ಮಾತ್ರ. ಹಂಗಾಗಿ ತಲೆ ಭಾಗವಷ್ಟೇ ಉಳ್ಕೊತ್ತು. ಅದಕ್ಕೋಸ್ಕರವಾಗಿ ಅದರ ಪ್ರತೀಕವಾಗಿ ಆ ಗೌರಿಯ ವ್ರತದ ಸ್ವರೂಪದಲ್ಲಿ ಗೌರಿಯ ತಲೆಯನ್ನ ಮಾತ್ರ ನಾವು ಪೂಜೆ ಮಾಡ್ತೇವೆ, ಅವಳ ದೇಹದ ಬೇರೆ ಭಾಗಗಳನ್ನ ನಾವು ಪೂಜೆ ಮಾಡೋದಿಲ್ಲ ಅನ್ನುವಂಥದ್ದು ಒಂದು ಪೌರಾಣಿಕ ಮಾಹಿತಿ ನಮಗೆ ಸಿಗುವಂಥದ್ದು. ಆಮೇಲೆ ಗೌರಿ ಅಂದ್ರೆ ಆ ಗೌರ, ಗೌರವರ್ಣ, ಹಳದಿ ಬಣ್ಣ ಅಂತ, ಹಳದಿ ಅಂತ ಅರ್ಥ. ಅಂದ್ರೆ ಅನೇಕ ರಕ್ಕಸರನ್ನ ಸಂಹಾರ ಮಾಡಿದ್ಲು, ಯುದ್ಧವನ್ನ ಮಾಡಿದ್ಲು, ಎಲ್ಲವನ್ನ ಮಾಡಿ ಆ, ಕೊನೆಗೆ ಕಾಳಿ ಅವತಾರವನ್ನು ಕೂಡ ಆಕೆ ಪಡ್ಕೊಂಡ್ಲು. ಇವೆಲ್ಲವನ್ನ ಮಾಡಿದ ಮೇಲೆ ಆಕೆಯ ಮುಖದಲ್ಲಿ ಆ ಕಪ್ಪು ಅನ್ನುವಂಥದ್ದು ಆ, ಭಾರಿ ಕಪ್ಪು ಮುಖ, ಅವಳ ಮುಖ ಕಪ್ಪು ಬಣ್ಣಕ್ಕೆ ತಿರುಗುತ್ತಂತೆ. ಕಪ್ಪು ಬಣ್ಣಕ್ಕೆ ತಿರುಗಿದಾಗ ಕೈಲಾಸದಲ್ಲಿ ಅವಳನ್ನ ಶಿವ ಮತ್ತೆ ಷಣ್ಮುಖ ಮತ್ತೆ ಗಣಪತಿ ಇವರೆಲ್ಲರೂ ಕೂಡ ಆಕೆ ಕಪ್ಪು ಕಾಳಿ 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 ಅಂತೇಳಿ ಅವ್ರ ಅವಳನ್ನ ಚೇಷ್ಟೆ ಮಾಡ್ತಾ ಇದ್ರಂತೆ. ಆಗ ಆಕೆ ಆ ಸುಮ್ನಿರೋದಿಲ್ವಂತೆ. ಏ ಕಾಳಿ, ಕಪ್ಪು ಮುಖದವಳೆ ಅಂತ ಕೇಳ್ತಾ ಕೇಳ್ತಾ ಆಕೆಗೆ ಬೇಜಾರಾಗತ್ತಂತೆ. ಆಗ ಅವಳೇನ್ ಮಾಡ್ತಾಳೆ ಅಂದ್ರೆ ಹಿಮೋದು ಪರ್ವತಕ್ಕೆ ಹೋಗಿ ಅಲ್ಲಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾಳಂತೆ ಬ್ರಹ್ಮನನ್ನ ಕುರಿತು. ಬ್ರಹ್ಮನನ್ನ ಕುರಿತು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿದಂತಹ ದೇವಿ ಕಾಳಿ ಶಿವ ಬ್ರಹ್ಮ ಒಂದು ದಿನ ಪ್ರತ್ಯಕ್ಷ ಆದಾಗ ಬ್ರಹ್ಮನಲ್ಲಿ ವರವನ್ನ ಕೇಳ್ತಾಳಂತೆ. ಬ್ರಹ್ಮ, ನನಗೆ ಇರ್ತಕ್ಕಂತ ಈ ಬಣ್ಣವನ್ನ ಹೋಗಲಾಡಿಸಿ ನನಗೆ ಬೇರೆ ಬಣ್ಣವನ್ನ ನೀನು ಕೊಡ್ಬೇಕು ಅಂತೇಳಿ ಬ್ರಹ್ಮನಲ್ಲಿ ತಪಸ್ಸನ್ನ ಮಾಡಿದಾಗ ಬ್ರಹ್ಮ ಆಕೆಗೆ ಸ್ವರ್ಣ ಬಣ್ಣವನ್ನ ಕೊಟ್ಟ, ಚಿನ್ನದ ಬಣ್ಣವನ್ನ ಕೊಟ್ಟ. ಹೀಗೆ ಕಾಳಿ ರೂಪದಲ್ಲಿ ಇದ್ದಂತಹ ಆ ತಾಯಿ ಬ್ರಹ್ಮನ ವರದ ಬಲದಿಂದ ಆಕೆ ಗೌರವರ್ಣವನ್ನ, ಚಿನ್ನದ ಬಣ್ಣವನ್ನ ಆಕೆ ಪಡೆದ್ಲು. ಹಾಗಾಗಿ ಅವಳನ್ನ ನಾವು ಗೌರಿ ಅಂತಲೂ ಸ್ವರ್ಣ ಗೌರಿ ಅಂತಲೂ ನಾವು ಅವಳನ್ನ ಕರೀತೇವೆ. ಬ್ರಹ್ಮನಿಂದ ವರವನ್ನ ಪಡೆದು ಭೀಕರ ರೂಪದಲ್ಲಿ ಇದ್ದಂತಹ ಕಾಳಿಯಾಗಿ ಇದ್ದಂತಹ ತಾಯಿ ಸೌಮ್ಯ ರೂಪಿ ಗೌರಿ ಆಗ್ತಾಳೆ. ಅದಕ್ಕೆ ನಾವು ಅವಳನ್ನ ಗೌರಿ ಅನ್ನುವಂತಹ ಹೆಸರಿನಿಂದ ನಾವು ಅವಳನ್ನ ಕರೀತೇವೆ ಅನ್ನುವಂಥದ್ದು. ಅದಕ್ಕೆ ನಾವು ಅರಿಶಿಣದಿಂದ ಆ ಆಕೆಯನ್ನ ಪೂಜೆ ಮಾಡ್ತೇವೆ. ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳ ಕೆನ್ನೆಗೆ, ಎರಡೂ ಕೆನ್ನೆಗೆ ನಾವು ಅರಿಶಿಣವನ್ನ ನಾವು ಹಚ್ಕೋತೀವಿ ಅನ್ನುವಂಥದ್ದು ವಿಶೇಷ. ಆಮೇಲೆ ನಾವು ಏನೆಲ್ಲ ನಮ್ಮ ಜನರ ಒಂದು ಆಕರ್ಷಣೆಗೆ ಅಥವಾ ಒಂದು ಪ್ರತಿಷ್ಠೆಗೋ ಇನ್ನೇನೋ ವೈಭವೋಪೇತವಾಗಿ ನಾವು ಗೌರಿ ಹಬ್ಬವನ್ನ ಆಚರಣೆ ಮಾಡ್ತೇವೆ. ವಿಗ್ರಹವನ್ನ, ದೊಡ್ಡ ದೊಡ್ಡ ವಿಗ್ರಹ, ಬೆಳ್ಳಿಯ ವಿಗ್ರಹ, ಇನ್ನೆಂಥದ್ದು ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತೇವೆ. ಅವೆಲ್ಲವೂ ಕೂಡ ಕೇವಲ ಪ್ರಚಾರ ಅಥವಾ ಪ್ರತಿಷ್ಠೆಗೆ ಆಗಬಹುದೇ ಹೊರತು ಆ ಭಗವಂತನಿಗೆ ಬೇಕಾಗಿರ್ತಕ್ಕಂಥದ್ದು ವೈಭವ ಅಲ್ಲ. ಗೌರಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು, ಆಕೆ ಇಷ್ಟಪಡ್ತಕ್ಕಂಥದ್ದು ಕೇವಲ ಆಕೆಗೆ ಬಾಗಿನ ಬೇಕು. ಆಕೆಗೆ ಒಂದಷ್ಟು ಬಾಗಿನ, ಒಂದು ಒಂದು ಡಜನ್ ಬಳೆ, ಒಂದು ಅರಿಶಿಣದ ಕೊಂಬು, ಜೊತೆಗೆ ಒಂದು ಸೀರೆ ಅಥವಾ ರೌಕೆ ಕಣ, ಸ್ವಲ್ಪ ಹೂಗಳನ್ನ ಇಟ್ಟು ಆಕೆಯ ಮುಂದೆ ಇಟ್ಟು ಒಂದು ಸಿಹಿ ಪದಾರ್ಥವನ್ನ ನೈವೇದ್ಯವನ್ನ ಮಾಡಿ, ಆ ನೈವೇದ್ಯ ಆದ್ಮೇಲೆ ಅವತ್ತಿನ ದಿನ ಮನೆಗೆ ಬರ್ತಕ್ಕಂಥ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನ ಕೊಟ್ಟು, ಬಾಗೀನವನ್ನ ಕೊಟ್ಟು, ಆ ಗೌರಿಯ ಸ್ವರೂಪವಾಗಿರ್ತಕ್ಕಂಥ ಆ ಮುತ್ತೈದೆಯರ ಆಶೀರ್ವಾದವನ್ನ ಪಡ್ಕೊಂಡ್ರೆ ಅವರಿಗೆ ಬರ್ತಕ್ಕಂತಹ ಜೀವನದಲ್ಲಿ ಬರ್ತಕ್ಕಂತಹ ಸಂಕಷ್ಟಗಳು ದೂರ ಆಗುತ್ತೆ ಅನ್ನುವಂಥದ್ದು ವಿಶೇಷ. ಗೌರಿ ಅಂತಂದ್ರೆ ಮುತ್ತೈದೆ ಆಕೆ, ಪಾರ್ವತಿ ಸ್ವರೂಪ ಅವಳು, ಪಾರ್ವತಿ ಸ್ವರೂಪವೇ ಅವಳು. ಹೆಂಗೆ ಅಂದ್ರೆ ಸತೀದೇವಿ ಅಗ್ನಿಕುಂಡವನ್ನ ಪ್ರವೇಶ ಮಾಡಿದ ಮೇಲೆ ಪರ್ವತ ರಾಜನ ಮಗಳಾಗಿ ಹುಟ್ಟಿದಂತವಳು ದೇವಿ ಪಾರ್ವತಿಯಾಗಿ ಪರ್ವತ ರಾಜನ ಮಗಳಾಗಿ ಜನ್ಮವನ್ನ ಪಡ್ಕೋತಾಳೆ. ಪರ್ವತ ರಾಜ ಕಾಡಿನಲ್ಲಿದ್ರು ಕೂಡ ತುಂಬಾ ಪ್ರೀತಿಯಿಂದ ಆಕೆಯನ್ನ ಸಾಕ್ತಾನೆ. ಆಕೆ ಎಲ್ಲೆಲ್ಲಿ ಓಡಾಡ್ತಾಳೆ ಅಲ್ಲೆಲ್ಲ ಮಲ್ಲಿಗೆಯ ಹೂವನ್ನ ಮಲ್ಲಿಗೆ ಹೂವನ್ನ ಆ ಚೆಲ್ಲಿ ಅದ್ರ ಮೇಲೆ ಅವಳು ನಡೆಯುವಂಗ್ ಮಾಡ್ತಿದ್ದಂತೆ. ಅಷ್ಟರ ಮಟ್ಟಿಗೆ ಆಕೆಯನ್ನ ಚೆನ್ನಾಗಿ ನೋಡ್ಕೊಂಡಿದ್ರು ಕೂಡ ಆಕೆ ಅವೆಲ್ಲವನ್ನ ಬಿಟ್ಟು ವೈರಾಗ್ಯದಿಂದ ಆಕೆ ಬಾಲ್ಯದಿಂದಲೂ ಕೂಡ ಶಿವನನ್ನೇ ನಾನು ಮದುವೆ ಆಗಬೇಕು ಅಂತೇಳಿ ಶಿವನನ್ನೇ ಕುರಿತು ಸುಮಾರು ಹನ್ನೆರಡು ವರ್ಷಗಳ ಕಾಲ ಅಖಂಡವಾಗಿರ್ತಕ್ಕಂಥ ತಪಸ್ಸನ್ನ ಮಾಡ್ತಾಳೆ. ಅವನಿಗಾಗಿ ಹನ್ನೆರಡು ವರ್ಷ ಕಠಿಣ ತಪಸ್ಸನ್ನ ಮಾಡಿ ಕೊನೆಗೆ ಶಿವನನ್ನ ಪಡೆದಂತಹ ದಿನ ಅದು ಭಾದ್ರಪದ ಮಾಸದ ಮೂರನೇ ದಿನ, ಅಂದರೆ ತೃತೀಯ ದಿನ ಅನ್ನುವಂಥದ್ದು. ತೃತೀಯ ದಿನ ಆಕೆ ಶಿವನನ್ನ ಪಡೆದ್ಲು, ಶಿವನ ಅರ್ಧಾಂಗಿಯಾಗಿ ಅಖಂಡ ಸೌಭಾಗ್ಯವನ್ನ ಪಡೆದು ಆಕೆ ಪಾರ್ವತಿಯಾದ್ಲು ಅನ್ನುವಂತಹ ಕಾರಣದಿಂದ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾವವತ್ತು SwarnGowriVrata ಅಂತೇಳಿ ಲೋಕದಲ್ಲಿ ಅದು ಪ್ರಚಾರವಾಗಿ ಅಖಂಡವಾಗಿರ್ತಕ್ಕಂಥ ಸೌಭಾಗ್ಯಕ್ಕಾಗಿ ಸಂಪತ್ತಿಗಾಗಿ ನಾವು ಗೌರಿಯನ್ನ ಪೂಜೆ ಮಾಡ್ತಕ್ಕಂಥದ್ದು ಲೋಕದಲ್ಲಿ ರೂಢಿಯಾಗಿದೆ ಅನ್ನುವಂಥದ್ದು. ಹಂಗಾಗಿ ನಾವು ಇವತ್ತು ವಿಶೇಷವಾಗಿ ಗೌರಿಯನ್ನ ನಾವು ಪೂಜೆ ಮಾಡೋಣ. ನಮ್ಮ ಇಷ್ಟಾರ್ಥಕ್ಕಾಗಿ, ನಮ್ಮ ಇಷ್ಟಾರ್ಥ ಈಡೇರಿಕೆಗಾಗಿ ಇವತ್ತು ನಾವು ಅವಳನ್ನ ಮನಸ್ಫೂರ್ತಿಯಾಗಿ ಆಕೆಗೆ ನಮ್ಮಲ್ಲಿ ಏನಿದೆ, ನಮ್ಮೊಳಗಡೆ ಇರ್ತಕ್ಕಂತಹ ಭಕ್ತಿಯನ್ನ ಆಕೆಗೆ ಅರ್ಪಣೆ ಮಾಡಿ ಆಕೆಗೆ ನಾವು ಶರಣಾಗತರಾಗಿ ಪ್ರಾರ್ಥನೆ ಮಾಡೋಣ. ಇಷ್ಟು ಮಾಡಿದ್ರೆ ಸಾಕು, ಅವಳು ಸಂತುಷ್ಟಳಾಗಿ ಆಶೀರ್ವಾದವನ್ನ ಮಾಡ್ತಾಳೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾರೆ.